ಒಂದು ದಿವಸ ನಿದ್ದೆಗೆಟ್ಬಿಟ್ರೆ ನಾವು ಸತ್ತೋಗ್ಬಿಡ್ತೀವ ಅಂತ ಏನಿಲ್ಲ. ನಿದ್ದೆಗೆಡ್ತಾ ಹೋದ್ವಿ ಅಂದರೆ ಧಾತುಗಳಲ್ಲಿರ್ತಕ್ಕಂತಹ ಸತ್ವಗುಣ ಅಂತ ಪ್ರಾಣ ಅಂತ ಏನು ಕರಿತೀವಲ್ಲ, ಅದನ್ನು ಖರ್ಚಾಗ್ತಾ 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 ಆಯುಷ್ಯ ಕಮ್ಮಿ ಆಗ್ತಾ ಬಂದ್ಬಿಡ್ತದೆ. ಒಂದು ವೇಳೆ ಇವತ್ತು ರಾತ್ರಿ ನಾವು ನಿದ್ದೆ ಮಾಡಲಿಲ್ಲ, ಟೋಟಲ್ ನಿದ್ದೆ ಮಾಡಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ನಾವು ಹೇಗೆ ಕೆಲಸ ಮಾಡ್ತೀವಿ? ಕೆಲಸ ಮಾಡೋಕ್ಕಾಗ್ತದ? ಸ್ವಲ್ಪ ಡಿಸ್ಟರ್ಬ್ ಅಂತ ಇರ್ತದೆ. ನಾಳೆ ದಿನವೂ ನಿದ್ದೆ ಮಾಡಲಿಲ್ಲ, ನಾಡಿದ್ದು ಬೈ ಫೋರ್ಸ್ ನಿದ್ದೆ ಮಾಡಿಸುತ್ತೆ. ಇಲ್ಲ ಏನೋ ಮಾಡಿ ಕಷ್ಟಪಡೋಕೆ ಹೋಗ್ತೀವಿ ಅಂದರೆ ಮೂರ್ಛೆ ಬರ್ತದೆ ಅಷ್ಟೇ. ಹಗಲು ನಿದ್ದೆ ಮಾಡಿದ್ರೆ ರೋಗ ಬರ್ತದೆ, ರಾತ್ರಿ ನಿದ್ದೆಗೆಟ್ಟರೆ ರೋಗ ಬರ್ತದೆ. ಹಗಲು ಎಚ್ಚರನೇ ಇರಬೇಕು, ರಾತ್ರಿ ನಿದ್ದೆನೇ ಮಾಡಬೇಕು. ಇನ್ನು ಹಗಲು ನಿದ್ದೆ ಮಾಡ್ತೀವಲ್ಲ, ಅದು ಕಂಪೆನ್ಸೇಟ್ ಆಗಿ ಅಂದರೆ ಹಗಲು ನಿದ್ದೆ ಮಾಡಿದ್ರೆ ತಮಸ್ಸು ಹೆಚ್ಚಾಗುತ್ತೆ. ರಾತ್ರಿ ನಿದ್ದೆ ಮಾಡಿದ್ರೆ ಸತ್ವ ಬಂದು ತಮಸ್ಸು ಕಮ್ಮಿ ಆಗುತ್ತೆ, ಹಗಲು ನಿದ್ದೆ ಮಾಡಿದ್ರೆ ತಮಸ್ಸು ಹೆಚ್ಚಾಗುತ್ತೆ.
ನಮಸ್ಕಾರ, ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್ನ ಆರೋಗ್ಯಕ್ಕೆ ಆಯುರ್ವೇದ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು roopa gururaj. ಆರೋಗ್ಯಯುತ ಜೀವನವನ್ನ ನಾವು ಹೇಗೆ ಪಡ್ಕೋಬಹುದು ಮತ್ತೆ ಆಯುರ್ವೇದದಲ್ಲಿ ಈ ನಿಟ್ಟಿನಲ್ಲಿ ನಮ್ಮ ಜೀವನ ಕ್ರಮಕ್ಕೆ ನಮಗೆ ಸಿಗಬಹುದಾದಂಥ ವ್ಯಾಲ್ಯೂ ಅಡಿಷನ್ಸ್ ಏನು, ಈ ನಿಟ್ಟಿನಲ್ಲಿ ಬೆಳಕು ಚೆಲ್ಲೋದಕ್ಕೆ ಡಾಕ್ಟರ್ Mallikarjuna Dambala ಅವರು ನಮ್ಮ ಜೊತೆಗಿರ್ತಾರೆ ಈ ಸಂವಾದದಲ್ಲಿ. ಇದನ್ನ ನೀವೆಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಪ್ರೋತ್ಸಾಹಿಸ್ತಿದ್ದೀರಿ, ಹಾಗೆ ಸಾಕಷ್ಟು ಪ್ರತಿಸ್ಪಂದನೆ ಕೂಡ ನಮಗೆ ಸಿಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನ ತಿಳಿಸ್ತಾ ಇದ್ದೇವೆ. ಎಷ್ಟೋ ಬಾರಿ ನಾವು ಏನೇ ಆತಂಕ ಆದ್ರೂ ಅಥವಾ ಏನೇ ಟೆನ್ಷನ್ ಇದ್ರು ಅಥವಾ ಜೀವನದಲ್ಲಿ ಅದೇನೇ ಏರುಪೇರಾದ್ರೂ ಮೊದಲು ಏಟು ಬೀಳೋದು ನಮ್ಮ ನಿದ್ದೆಗೆ. ನಿದ್ದೆನೇ ಮಾಡೋಕ್ಕಾಗ್ಲಿಲ್ಲ, ರಾತ್ರಿ ಎಲ್ಲ ತುಂಬಾ ಟೆನ್ಷನ್ನಲ್ಲಿದ್ದೆ ಅಂತ ಹೇಳ್ತೇವೆ. ಯಾವುದೋ ಕೆಲಸ ಇತ್ತಾ, ನಿದ್ದೆಗೆಟ್ಟು ಆ ಕೆಲಸವನ್ನ ಮಾಡಿ ಮುಗಿಸುವಂತಹ ಒಂದು ಪ್ರಯತ್ನ ನಮ್ಮದಾಗಿರುತ್ತೆ. ಹಾಗಾದ್ರೆ ಈ ಬಿ ಪಿ ಒನಲ್ಲಿ ಅಥವಾ ಬೇರೆ ಕೆಲಸಗಳಲ್ಲಿ ಇರೋರು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿ ಹಗಲು ನಿದ್ದೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಈ ರೀತಿ ಪ್ರಕೃತಿಗೆ ವಿರುದ್ಧವಾಗಿ ಬದುಕೋದು ಅಷ್ಟು ಸುಲಭನಾ? ನೀಗಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಈ ನಿದ್ದೆ ನಮ್ಮ ಕಂಟ್ರೋಲಲ್ಲಿ ಇರ್ಬೇಕಾ ಅಥವಾ ನಿದ್ದೆಯ ಕಂಟ್ರೋಲ್ನಲ್ಲಿ ನಾವಿರ್ಬೇಕಾ? ಈ ಜಿಜ್ಞಾಸೆಗಳು ಖಂಡಿತ ನಮ್ಮಲ್ಲಿ ಸಾಕಷ್ಟು ಜನರಿಗಿರುತ್ತೆ. ನಿದ್ದೆಗೆ ಇರುವಂತಹ ಪ್ರಾಮುಖ್ಯತೆಯಾದ್ರೂ ಏನು? ರಾತ್ರಿನೇ ನಿದ್ದೆ ಮಾಡ್ಬೇಕಾ? ಹಗ್ಲೊತ್ತು ನಿದ್ದೆ ಮಾಡಿದ್ರೆ ಓಕೆನಾ? ಒಟ್ಟಿನಲ್ಲಿ ಇಪ್ಪತ್ನಾಲ್ಕು ಗಂಟೆಲಿ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಿರ್ಬೇಕು, ಇಷ್ಟೇ ಅಲ್ವಾ ಥಿಯರಿ? ಈ ರೀತಿ ವಾದ ಮಾಡೋರನ್ನು ನಾವು ನೋಡಿದ್ದೇವೆ. ಅಸಲಿಗೆ ಈ ನಿದ್ದೆ ಅಂದ್ರೆ ಏನು, ಇದನ್ನ ತಿಳಿಸ್ಕೊಡೋದಕ್ಕೆ ಮತ್ತೆ ನಿದ್ದೆ ಯಾಕೆ ನಮಗೆ ಮುಖ್ಯ ಆಗತ್ತೆ, ಈ ವಿಚಾರದ ಬಗ್ಗೆ ಆಯುರ್ವೇದದ ಒಂದು ದೃಷ್ಟಿಯಿಂದ ಬೆಳಕು ಚೆಲ್ಲೋದಕ್ಕೆ ಡಾಕ್ಟರ್ Mallikarjuna Dambala ಅವರು ನಮ್ಮ ಜೊತೆ. ನಮಸ್ಕಾರ ಡಾಕ್ಟರ್, ಆತ್ಮೀಯವಾದ ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ತೆ. ನಮಸ್ತೆ.
ಇಷ್ಟೊತ್ತು ಕೊಟ್ಟಂತ ಪೀಠಿಕೆ ಬಹುಶಃ ಆ ನಿಮಗೆ ಕೇಳಿಸಿರುತ್ತೆ. ಅಸ್ ಅಸಲಿಗೆ ಈ ನಿದ್ದೆ ಅಂದ್ರೆ ಏನು?
ತುಂಬ ಅವಶ್ಯಕತೆ ಇದೆ.
ಪ್ರಪಂಚದಿಂದ ನಾವು ಕಟ್ ಆಫ್ ಆಗದ ಅಥವಾ ನಮಗೆ ಬೇಕು ಅಂತ ಸಿಗುವಂತ ನಮಗೆ ಒಂದು ಚಿಕಿತ್ಸೆಯ?
ಇಲ್ಲ, ಪ್ರಪಂಚದಿಂದ ಕಟ್ ಆಫ್ ಆಗೋದಲ್ಲ,
ಹ್ಮ್
ಜೀವನಕ್ಕೆ ಬೇಕಾದಂಥ ಅಮೃತವನ್ನು ತೊಗೊಂಡು ಬರೋದು,
ಆಹಾ
ಅದಕ್ಕೆ ಬೇಕಾದ ನಿದ್ದೆ ಬೇಕಾಗಿರೋದು. ಇದನ್ನು ತ್ರಯೋಪಸ್ತಂಭ ಅಂತ ಆಯುರ್ವೇದಕ್ಕೆ ಕರೀತಾರೆ.
ಹ್ಮ್
ಉಪಸ್ತಂಭ ಅಂದರೆ ಪಿಲ್ಲರ್ಸ್ ಅಂತ. ಈಗ ನಿಮ್ಮ ಕ್ಯಾಮ್ರಾಗಳು ನಿಂತಿದೆ ಮೂರು ಕಾಲ ಮೇಲೆ, ಒಂದು ಕಾಲಿಲ್ಲ ಅಂದರೂ ಅದು ನಿಲ್ಲಕ್ಕಾಗಲ್ಲ, ಎರಡು ಎರಡರ ಮೇಲೆ ನಿಲ್ಲಕ್ಕಾಗಲ್ಲ. ಹಾಗೆ ಈ ಲೈಫ್ ಅನ್ನುವಂಥದ್ದಕ್ಕೆ ಮೂರು ಲೆಗ್ ಬೇಕು ಅಂತ ಆಯುರ್ವೇದ ಹೇಳ್ತದೆ. ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ ಅಂತ.
ಹಾ ಹಾ
ಬ್ರಹ್ಮಚರ್ಯ ಅಂದರೆ ನಾವು ಬೇರೆ ಬೇರೆ ಅರ್ಥ ಮಾಡ್ಕೊಂಡಿದ್ದೀವಿ, ಅದನ್ನು ಆಯುರ್ವೇದದ ರೀತಿಯಲ್ಲೇ ಅದು ಬೇರೆಯೇ. ಬ್ರಹ್ಮಚರ್ಯ ಪ್ರಕೃತಿ ದತ್ತವಾಗಿರೋದು ಅಂತ. ಪ್ರಾಣಿಗಳು ಪಕ್ಷಿಗಳು ಹೇಗಿರ್ತವೆ, ಸಂಜೆ ಆದ ತಕ್ಷಣ ಮನೆಗೆ ಹೋಗ್ತವೆ, ರಾತ್ರಿ ಮಲಗ್ತವೆ, ಬೆಳಗ್ಗೆ ಎದ್ದೆ ಅದ್ರ ಕೆಲಸ ಮಾಡ್ತವೆ, ರಾತ್ರಿ ಎಲ್ಲ ನಮ್ಮಂಗೆ ಕೆಲಸ ಮಾಡಲ್ಲ, ಹಸುವಾದಾಗ ಊಟ ಮಾಡ್ತವೆ, ಏನೋ ಜ್ವರ ಬಂತು ಅಂದರೆ ಊಟ ಬಿಟ್ಬಿಡ್ತವೆ.
ಹ್ಮ್ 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 ಹ್ಮ್
ಸೊ ನ್ಯಾಚುರಲ್ ಆಗಿ ಇರೋದನ್ನು ಸತ್ಯದ ಜೊತೆಗೆ ಇರೋದು. ಬ್ರಹ್ಮ ಅಂದ್ರೆ ಸತ್ಯ ಅಲ್ವಾ, ಸತ್ಯದ ಜೊತೆಗೆ ಬದುಕೋದು ಅಂತ.
ಹ್ಮ್ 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 ಹ್ಮ್
ಇಲ್ಲ, ನಾವು ಈ ಮೂರಲ್ಲೂ ಕೆಡಿಸ್ಕೊಂಡಿದ್ದೀವಿ, ಹೌದಾ?
<laughs> ಹೌದು,
ನಮಗೆ ತಿಳಿದ ನಮಗೆ ತಿಳಿದದ್ದನ್ನು ಮಾಡೋದು, ಅದ್ರ ಜೊತೆಗೇನು ಮಾಡಲ್ಲ, ಪ್ರಕೃತಿಗೆ ಹೊಂದ್ಕೊಂಡೇನು ಮಾಡಲ್ಲ, ಹೌದಲ್ಲ?
ಕರೆಕ್ಟ್.
ಸೊ ನಮಗೆ ತಿಳಿದದ್ದನ್ನು ತಿನ್ನೋದು, ನಮಗೆ ತಿಳಿದ ಟೈಮಲ್ಲಿ ನಿದ್ದೆ ಮಾಡೋದು. ಮತ್ತು ಕಾಯಿಲೆಗಳು ಬರೋದಕ್ಕೆ ಸಹಜವಾಗೇ ಇಷ್ಟೊಂದಿದೆ. ನಿದ್ದೆ ವಿಷಯಕ್ಕೆ ಬಂದರೆ, ನಿದ್ದೆ ಏನು ಮಹತ್ವ ಅಂತ ವಿಷಯಕ್ಕೆ ಬಂದರೆ, ಒಂದು ವೇಳೆ ಇವತ್ತು ರಾತ್ರಿ ನಾವು ನಿದ್ದೆ ಮಾಡಲಿಲ್ಲ, ಟೋಟಲ್ ನಿದ್ದೆ ಮಾಡಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ನಾವು ಹೇಗೆ ಕೆಲಸ ಮಾಡ್ತೀವಿ?
ಹ್ಮ್
ಕೆಲಸ ಮಾಡೋಕ್ಕಾಗ್ತದ? ಸ್ವಲ್ಪ ಡಿಸ್ಟರ್ಬ್ ಅಂತ ಇರ್ತದೆ. ನಾಳೆ ದಿನವೂ ನಿದ್ದೆ ಮಾಡಲಿಲ್ಲ, ನಾಡಿದ್ದು ಬೈ ಫೋರ್ಸ್ ನಿದ್ದೆ ಮಾಡಿಸುತ್ತೆ.
ಹ್ಮ್
ಇಲ್ಲ ಏನೋ ಮಾಡಿ ಕಷ್ಟಪಡೋಕೆ ಹೋಗ್ತೀವಿ ಅಂದರೆ ಮೂರ್ಛೆ ಬರ್ತದೆ ಅಷ್ಟೇ.
ಕರೆಕ್ಟ್.
ಮೂರನೇ ದಿನ ನಿದ್ದೆಗೆಡಿಸ್ಬಿಟ್ರೆ ಮೂರ್ಛೆ ಬಂದು, ಅದು ಮೂರ್ಛೆ ಅಲ್ಲ, ಆಳವಾದ ನಿದ್ದೆಗೆ ಹೋಗ್ಬಿಡ್ತೀವಿ.
ಹ್ಮ್
ಅಂದರೆ ಅದರ ಅವ ಅವಶ್ಯಕತೆ ಎಷ್ಟಿದೆ ಅಂತ ಕೆಲಸನೇ ಮಾಡೋಕ್ಕೆ ಬಿಡಲ್ಲ ಅಂದರೆ, ಸೊ ನಾವು ಅನ್ಕೋತೀವಿ ಶರೀರಕ್ಕೆ ರೆಸ್ಟ್ಗೋಸ್ಕರ ನಿದ್ದೆ ಮಾಡ್ತೀವಿ ಅಂತ. ರೆಸ್ಟ್ ಅಂತ ಆದರೆ ಮಲಗಿದ್ರೆ ರೆಸ್ಟ್ ಆಗುತ್ತಲ್ಲ, ನಿದ್ದೆ ಬರದೇ ಇದ್ರೂ ರೆಸ್ಟ್ ಆಗಬೇಕಿತ್ತಲ್ಲ, ಅದಾಗೋದಿಲ್ಲ. ವಾಸ್ತವದಲ್ಲಿ ನಿದ್ದೆಯಲ್ಲಿ ಏನಾಗುತ್ತೆ ಅಂದರೆ ನಾವು ನಮ್ಮನ್ನು ಕಳ್ಕೊತೀವಿ. ನಾವು ಯಾರು ಹೆಚ್ಚು ಬೇಗ ನಮ್ಮನ್ನು ಕಳ್ಕೊಳ್ತೀವೋ ಅವ್ರು ಆಳವಾಗಿ ನಿದ್ದೆ ಕಿಳಿತೀವಿ. ನಾನು ಎಷ್ಟಿರ್ತದೋ ಅಷ್ಟು ಡಿಸ್ಟರ್ಬೆನ್ಸ್ ಇದ್ದೇ ಇರ್ತದೆ. ನಾನು ಪೂರ್ಣ ಮಕ್ಕಳಿಗೆ ನೋಡಿ ಮೂವತ್ತು ಸೆಕೆಂಡ್ ನಿದ್ದೆ ಮಾಡಿಬಿಟ್ಟಿರ್ತಾರೆ, ತುಂಬ ಆಳವಾಗಿ ನಿದ್ದೆ ಮಾಡ್ತಿರ್ತಾರೆ. ಅವ್ರಿಗೇನು ಬೆಳಗ್ಗೆ ಎದ್ದಾಗ ಗೊತ್ತಷ್ಟೇ. ನಾವು ಮಕ್ಕಳಿದ್ದಾಗ ಅನುಭವಿಸಿದ್ವಿ, ಮಲಗಿದ ಮೇಲೆ ಬೆಳಗ್ಗೆ ಎಚ್ಚರಾಗಿದ್ದು ಅಮ್ಮ ಎಬ್ಬಿಸ್ದಾಗ ಅಪ್ಪ ಎಬ್ಬಿಸ್ದಾಗಲೇ ಅಲ್ಲಿ ತನಕ ಏನು ಜೀರೋ.
ಹೌದು.
ಇವತ್ತು ಇವತ್ತಿನ ನಮ್ಮ ಪರಿಸ್ಥಿತಿ ಹಂಗಿದೆಯಾ? ಇಲ್ಲ, ಮಧ್ಯದಲ್ಲಿ ಅಲರ್ಟ್ ಇರ್ತದೆ, ಏನೋ ಇರ್ತದೆ. ಸೊ ನಾನು ಕಳೆದಷ್ಟು ಈ ಲೈಫ್ ಮತ್ತೆ ತೊಗೊಂಬರ್ತದೆ. ಸತ್ವ ಅಂತ ಇದೆ, ಸತ್ವರಜತಮ ನೀವು ಕೇಳಿದ್ರಲ್ಲ, ಸತ್ವರಜತಮಗಳು ಮನಸ್ಸಿನ ಗುಣಗಳು ಅಂತ ಹೇಳಿದ್ರು ಕೂಡ ಇನ್ನೊಂದು ಸತ್ವ ಇದೆ, ಅದು ಜೀವ ಚೈತನ್ಯ ಅಂತ.
ಹ್ಮ್
ಆ ಸತ್ವ ಇದ್ರಷ್ಟೇ ಬದುಕು. ಸತ್ವ ಇಲ್ಲ ಅಂದರೆ, ಸತ್ವಹೀನ ಅಂದ್ರೇನು? ಮರ ಒಣಗೋಗಿದೆ, ಸತ್ವಹೀನವಾಗಿದೆ, ಅದರೊಳಗೆ ಜೀವ ಇಲ್ಲ ಅಂತ ಅರ್ಥ. ಸೊ ಸತ್ವಹೀನ ಅಂದರೆ ಜೀವ ಇಲ್ಲ ಅಂತಲೇ ಅರ್ಥ, ಮತ್ತೇನೂ ಅಲ್ಲ. ಸೊ ಸತ್ವವನ್ನು ನಾವು ತೊಗೊಂಡು ಬರಲಿಕ್ಕೆ ಕೇವಲ ಆಹಾರದಿಂದ ಸತ್ವ ಸಿಗೋದಿಲ್ಲ. ನೀವು ನಿನ್ನೆ ರಾತ್ರಿ ಪೂರ್ಣ ನಿದ್ದೆ ಮಾಡಿ ಇವತ್ತು ಒಳ್ಳೊಳ್ಳೆ ಊಟ ಮಾಡಿದ್ರೆ ಜೀರ್ಣ ಆಗುತ್ತಾ?
ಖಂಡಿತ ಆಗಲ್ಲ.
ಹ್ಮ್ ಹ್ಮ್
ನಿನ್ನೆ ಮೊನ್ನೆ ಎರಡು ದಿನ ನಿದ್ದೆನೇ ಮಾಡಲಿಲ್ಲ ನಾವು. ಬೆಳಗ್ಗೆ ಊಟ ಒಳ್ಳೊಳ್ಳೆ ಊಟ ಮಾಡಿದ್ರೆ ಜೀರ್ಣ ಆಗುತ್ತಾ?
ಖಂಡಿತ ಇಲ್ಲ.
ಜೀರ್ಣನೇ ಆಗೋದಿಲ್ಲ. ಹಾಗಾದ್ರೆ ಏನು ಕಾರಣ ಅದು ಜೀರ್ಣಶಕ್ತಿ ಎಲ್ಲಿಂದ ಬಂತು? ಸೊ ಆಹಾರದಲ್ಲೇ ಸತ್ವಗುಣವಾದ ಆಹಾರವನ್ನು ತಗೊಂಡ್ರೂ ಕೂಡ ಸಿಗಲ್ಲ. ಸೊ ಸತ್ವ ಅನ್ನುವಂಥದ್ದು ಈ ಸತ್ವ ರಜತಮಗಳು ಆಹಾರದಲ್ಲಿ ಸಿಗೋದಕ್ಕಿಂತ ಉನ್ನತವಾದ್ದು. ಪ್ರಾಣ ಜೀವಕ್ಕೆ ಬೇಕಾಗಿರುವಂತಹ ಸತ್ವ ಇದೆಯಲ್ಲ, ನಾವು ಮಲಗಿದಾಗ ನಾವು ಇಂದ್ರಿಯಗಳಷ್ಟೇ ಜೀರೋ ಆಗಲ್ಲ, ಮನಸ್ಸಷ್ಟೇ ಜೀರೋ ಆಗಲ್ಲ, ನಾವು ಆ್ಯಸ್ if dead ಅನ್ನಂಗೆ ಇರ್ತೀವಿ.
ಹೌದು.
ಆ ಟೈಮಲ್ಲಿ ಇಡೀ ಕಾಸ್ಮಿಕ್ ಜಗತ್ತೇನಿದೆ ಅಲ್ಲ, ಇನ್ನೊಂದು ಜಗತ್ತಿದೆ, ದೊಡ್ಡ ಜಗತ್ತು, ಅದರಿಂದ ನಾವು ಜೀವವನ್ನು ರೀಫಿಲ್ ಮಾಡ್ಕೊಂಡು ಬಂದಾಗ ಬೆಳಗ್ಗೆ ಮತ್ತೆ ಫ್ರೆಶ್ ಅನಿಸ್ತೀವಿ. ಅದರ್ವೈಸ್ ಫ್ರೆಶ್ ಅನ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದನ್ನು ಅದು ಒಂದಷ್ಟು ನಾವು ರೀಫಿಲ್ ಮಾಡ್ಕೊಂಡು ಬರಲಿಲ್ಲ ಅಂದರೆ ಲೈಫೇ ಇರೋದಿಲ್ಲ. ಹಾಗಾಗಿ ನಿದ್ದೆ ಅತೀ ಅನಿವಾರ್ಯ.
ಅಶ್ ಅನಿವಾರ್ಯ.
ಹಾಗೆ ರಾತ್ರಿನೇ ಯಾಕೆ ಬೇಕು ಅಂತ ಪ್ರಶ್ನೆ ಈಗ. ಸೊ ಎರಡು ರೀತಿ ಕಾಯಿಲೆಗಳಿದೆ. ಹಗಲು ನಿದ್ದೆ ಮಾಡಿದರೆ ರೋಗ ಬರ್ತದೆ, ರಾತ್ರಿ ನಿದ್ದೆಗೆಟ್ಟರೆ ರೋಗ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಗಲು ಎಚ್ಚರನೇ ಇರಬೇಕು, ರಾತ್ರಿ ನಿದ್ದೆನೇ ಮಾಡಬೇಕು. ಸೊ ರಾತ್ರಿ ನಿದ್ದೆಗೆಟ್ಟಾಗ ನಾವು ಅನುಭವಕ್ಕೆ ತೊಗೊಂಡು ಬಿಡೋಣ, ಆಯುರ್ವೇದ ಸಿದ್ಧಾಂತ ಹಿಂಗೆ ಹೇಳುತ್ತೆ ಹಂಗೆ ಮಾಡಿ ಅಂತ ಪ್ರಶ್ನೆನೇ ಇಲ್ಲ. ರಾತ್ರಿ ನಿದ್ದೆಗೆಟ್ಟಾಗ ನಾವು ಬೆಳಿಗ್ಗೆ ಹೇಗಿರ್ತದೆ, ನಮಗೆಲ್ಲ ಸ್ವಲ್ಪ ಜಾಯಿಂಟ್ ಪೇನ್ಗಳಿರ್ತದೆ, ನಮಗೆಲ್ಲ ಸ್ವಲ್ಪ ಮಸಲ್ ಪೇನ್ ಇರ್ತದೆ, ಡಿಸ್ಕಂಫರ್ಟ್ ಫೀಲ್ ಆಗ್ತಿರ್ತದೆ, ಮನಸ್ಸು ಬೇಗ ಬೇಗ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಲ್ಲ, ಹೌದಾ? ಇದೆಲ್ಲದು ಆಗ್ತಾ ಇರೋದಕ್ಕೆ ಕಾರಣ ಏನಂದರೆ ಬಾಡಿಯಲ್ಲಿ ಡ್ರೈನೆಸ್ ಜಾಸ್ತಿ ಆಗಿರುತ್ತೆ, ರೂಕ್ಷ ಗುಣ ಅಂತ, ವಾತ ಪ್ರಕೋಪ ಅಂತ ಕರಿತೀವಿ ನಾವು ಅದನ್ನು. ರೂಕ್ಷ ಗುಣ ಜಾಸ್ತಿ ಆಯಿತು ಅಂದರೆ ಜೀವ ಸ್ಪಂದಿಸಲ್ಲ.
ಹ್ಮ್
ಅದು ಒಂದಕ್ಕೊಂದು ಜೀವ ಸ್ಪಂದಿಸ, ನಿಮ್ಮ ನೀವೇನೇ ಹೇಳ್ತೀರಿ ನಾನು ಸ್ಪಂದಿಸಬೇಕು ಅಂದರೆ ನನ್ನಲ್ಲಿ ಸ್ನಿಗ್ಧತೆ ಇರಬೇಕು, ಸ್ನೇಹಾಂಶ ಇರಬೇಕು. ಹಾಗಾಗಿ ಫ್ರೆಂಡ್ಸು ಸ್ನೇಹ ಅಂತ ಕರಿತೀವಿ. ಸೊ ರೂಕ್ಷತೆ ಅಂತಂದರೆ ಹೇಳಿದ್ದೇನು ಕೇಳಲ್ಲ ಕಿವಿ ಒಳಗೆ ನಮ್ಗೆ. ಯಾರೋ ಏನು ಹೇಳಿದ್ರಂದ್ರೆ ಅವ್ರ ಬಗ್ಗೆ ಏನೋ ಒಂದು ರಿಜೆಕ್ಷನ್ ಇತ್ತಂದ್ರೆ ಅದು ರೂಕ್ಷ ಅಂತ ಅರ್ಥ. ಸೊ ರಿಜೆಕ್ಷನನ್ನು ರೂಕ್ಷ ಅಂತ ಆದರೆ ನಾವು ಊಟ ಮಾಡಿದ್ದನ್ನು ರಿಜೆಕ್ಟ್ ಮಾಡುತ್ತೆ, ಅದು ತಗೊಳ್ಳಲ್ಲ. ಯಾಕಂದರೆ ಸ್ನಿಗ್ಧತೆ ಇಲ್ಲ ಒಳಗಡೆ, ನಿದ್ದೆ ಮಾಡಿಲ್ಲ, ಕೇಳಿದ್ದನ್ನು ತಗೊಳ್ಳಲ್ಲ, ಅದನ್ನು ರಿಜೆಕ್ಟ್ ಮಾಡ್ತದೆ.
ಹ್ಮ್ ಅಲರ್ಟ್ನೆಸ್ ಇರಲ್ಲ.
ಹಾಂ, ರಿಜೆಕ್ಟೇ ಮಾಡ್ತದೆ, ಅಲರ್ಟ್ನೆಸ್ ಇರಲ್ಲ. ನೀವು ಕಷ್ಟಪಟ್ಟು ಒಂದು ದಿನದ ಬಗ್ಗೆ ಹೇಳ್ತೀರಿ, ನೀವು ಎರಡು ದಿನ ನಿದ್ದೆಗೆಡಬೇಕು.
ಹ್ಮ್ ಹ್ಮ್
ನಾನು ಹೇಳ್ತೀನಿ ಇದು ಅರ್ಥ ಆಗ್ಬೇಕು ಕರೆಕ್ಟಾಗಿ ಅಂದರೆ, ಎರಡು ಪೂರ್ಣ ರಾತ್ರಿ ನಿದ್ದೆಗೆಟ್ಬಿಡೋದು. ಮರುದಿನ ನೀವು ನಿಮ್ಮ ಗುರುಗಳು ಭಗವಂತ ಬಂದು ಹೇಳಿದ್ರು ಏನಾದ್ರು ಕೇಳುತ್ತೆ ನೋಡಿ, ಏನು ಕೇಳಕ್ಕೆ ಸಾಧ್ಯ, ಗಮನ ಇರೋದಿಲ್ಲ, ಅದು ರೂಕ್ಷತೆ ಇರ್ತದೆ.
ಗಮನ ಇರಲ್ಲ.
ಸೊ ಆ ಡ್ರೈನೆಸ್ ಇದೆಯಲ್ಲ, ಇದು ಡ್ರೈನೆಸ್ಸು ಎಲ್ಲ ಕಾಯಿಲೆಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಇರುವಂಥ ವಾತದೋಷ. ಸೊ ರಾತ್ರಿ ನಾವು ದಿನ ಅದೇ ಕೆಲಸನ ಮಾಡ್ತಾ ಹೋದರೆ ಒಂದು ದಿವಸ ಧಾತುಗಳಲ್ಲಿರ್ತಕ್ಕಂತಹ ಸ್ನೇಹ ಅಂಶ ಅಥವಾ ಸತ್ವಗುಣ, ಈಗೇನು ಮಾತಾಡಿದ್ವಲ್ಲ, ಈ ಸತ್ವಗುಣ ಬಳಕೆ ಆಗ್ತಾ ಸ್ಟಾರ್ಟ್ ಆಗ್ತದೆ. ಒಂದು ದಿವಸ ನಿದ್ದೆಗೆಟ್ಬಿಟ್ರೆ ನಾವು ಸತ್ತೋಗ್ಬಿಡ್ತೀವ ಅಂತ ಏನಿಲ್ಲ. ನಿದ್ದೆಗೆಡ್ತಾ ಹೋದ್ವಿ ಅಂದರೆ ಧಾತುಗಳಲ್ಲಿರ್ತಕ್ಕಂತಹ ಸತ್ವಗುಣ ಅಂತ ಪ್ರಾಣ ಅಂತ ಏನು ಕರಿತೀವಲ್ಲ, ಆಹಾರದ ಸತ್ವ ಅಲ್ಲ, ನಾನು ಅವಾಗೇನು ಹೇಳಿದ್ನಲ್ಲ ಆ ಸತ್ವ, ಅದನ್ನು ಖರ್ಚಾಗ್ತಾ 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 ಆಯುಷ್ಯ ಕಮ್ಮಿ ಆಗ್ತಾ ಬಂದ್ಬಿಡ್ತದೆ.
ಧಾತುಗಳಲ್ಲಿ. ಹ್ಮ್ ಹ್ಮ್
ಇದು ರಾತ್ರಿ ನಿದ್ದೆಗೆಡೋರ ಅನಿವಾರ್ಯತೆ, ಅಂದರೆ ಅನಿವಾರ್ಯ ಫೇಸ್ ಮಾಡುವಂಥ ಒಂದು ವ್ಯವಸ್ಥೆ.
ಇದು ಹ್ಮ್ ಹ್ಮ್
ಇನ್ನು ಹಗಲು ನಿದ್ದೆ ಮಾಡ್ತೀವಲ್ಲ, ಅದು ಕಂಪೆನ್ಸೇಟ್ ಆಗಿ ಅಂದರೆ ಹಗಲು ನಿದ್ದೆ ಮಾಡಿದ್ರೆ ತಮಸ್ಸು ಹೆಚ್ಚಾಗುತ್ತೆ. ವಿಚಿತ್ರ ಇದು. ರಾತ್ರಿ ನಿದ್ದೆ ಮಾಡಿದ್ರೆ ಸತ್ವ ಬಂದು ತಮಸ್ಸು ಕಮ್ಮಿ ಆಗುತ್ತೆ, ಹಗಲು ನಿದ್ದೆ ಮಾಡಿದ್ರೆ ತಮಸ್ಸು ಹೆಚ್ಚಾಗುತ್ತೆ. ನಾವು ಹಗಲೊತ್ತು ನಿದ್ದೆ ಮಾಡಿದ್ದಾಗ ಆ್ಯಕ್ಟಿವ್ನೆಸ್ ಅನ್ಸಲ್ಲ.
ಹ್ಮ್
ಹಗಲು ಮಲಗಿ ಎದ್ದು ಬಿಡಿ ನೀವು, ಸ್ವಲ್ಪ ಅದು ರಾತ್ರಿ ನಿದ್ದೆಗೆಟ್ಟವ್ರು ಹಗಲು ನಿದ್ದೆ ಮಾಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಹಾಯ್ ಅನ್ಸುತ್ತೆ. ಹ್ಮ್.
ಆದರೆ ಹಗಲೊತ್ತು ನಿದ್ದೆ ಮಾಡಬೇಕು, ರಾತ್ರಿ ನಿದ್ದೆ ಮಾಡಿರ್ಬೇಕು. ಅವಾಗ ಗೊತ್ತಾಗುತ್ತೆ ನಮಗೆ ಎಷ್ಟು ಮೈ ಭಾರ ಆಗಿದೆ ಅಂತ, ಮನಸ್ಸು ಭಾರ ಆಗಿದೆ, ಆ್ಯಕ್ಟಿವ್ ಇನ್ವಾಲ್ವ್ ಆಗಲ್ಲ. ಇದನ್ನು ತಮಸ್ಸು ಅಂತ. ತಮಸ್ಸು ಅನ್ನುವಂಥದ್ದು ನಾವು ಏನೇ ತಿಳುವಳಿಕೆ ಮಾಡ್ಕೋಬೇಕು ಅಂದರೂ ಅಡ್ಡ ಆಗುವಂಥದ್ದಕ್ಕೆ ತಮಸ್ಸು. ಏನಾದರೂ ಇರಲಿ, ಅದು ಏನಾದರೂ ಸ್ವೀಕರಿಸ್ಬೇಕಂದ್ರೆ ಅಡ್ಡ ಇರುವಂಥದ್ದು. ಸೊ ಎರಡು ರೀತಿಯಿಂದ ವ್ಯತ್ಯಾಸ. ಒಂದು ರೂಕ್ಷ ಗುಣದಿಂದ ಅಂದರೆ ಡ್ರೈನೆಸ್ ಇರೋದ್ರಿಂದ ನಮಗೇನೂ ಕೇಳಿಸ್ಕೊಳಕ್ಕಾಗಲ್ಲ. ಇನ್ನೊಂದು ಓವರ್ ಲೋಡ್ ತಗೊಂಡಿರೋದ್ರಿಂದ ಆವಾಗಲೂ ಏನು ಕೇಳಲ್ಲ.
<laughs>
ನಿದ್ದೆಗೆಟ್ಟಾಗ ಕಿವಿಗೆ ಏನು ಕೇಳೋಕ್ಕಾಗಲ್ಲ, ಕಿವಿನ ಮುಚ್ಕೊಂಡಾಗೂ ಕಿವಿ ಕೇಳೋಕ್ಕಾಗಲ್ಲ ನಾವು ಎಚ್ಚರಿದ್ದಾಗ ಕೂಡ. ಸೊ ಈ ತಮಸ್ಸು ಆವರಣ ಆಯಿತು ಅಂದರೆ ಜೀವನ ನಿಂತಲ್ಲೇ ನಿಂತಿರ್ತದೆ,
ಹ್ಮ್
ಹಾಳಾಗೋಗ್ತದೆ.
ಹ್ಮ್.
ಅಲ್ಲಿ ಬರುವಂಥ ಡಿಸೀಸ್ಗಳು ಬೇರೆ, ಇಲ್ಲಿ ಬರುವಂಥ ಡಿಸೀಸ್ಗಳು ಬೇರೆ. ಸೊ ನಿದ್ದೆ ರಾತ್ರಿನೇ ಅನಿವಾರ್ಯ.
ಓಕೆ, ಈ ಚೆನ್ನಾಗಿ ನಿದ್ದೆ ಮಾಡಿ ಎದ್ದವರ ಲಕ್ಷಣ ಏನಿರುತ್ತೆ?
ಈ ಸರಿಯಾಗಿ ನಿದ್ದೆ ಮಾಡಿದವರ ಲಕ್ಷಣಗಳನ್ನು ಆಚಾರ್ಯರು ಮೂರು ರೀತಿ ಹೇಳ್ತಾರೆ.
ಹ್ಮ್.
ಸೊ ಮೊದಲನೇದ ಮೊದಲನೇದಾಗಿ ಎದ್ದ ತಕ್ಷಣ ನಮಗೆ ಸರ್ವ ಸ್ವೀಕಾರ, ಎಲ್ಲದನ್ನು ಸ್ವೀಕರಿಸುವಂಥ ಗುಣ ಇರ್ತದೆ. ಸ್ವೀಕಾರ ಅಂದ ತಕ್ಷಣ ನಮಗೇನೋ ಸ್ವಲ್ಪ ಗೊತ್ತಾಗ್ ಅಂದರೆ ಏನೋ ಮನಸ್ಸಿಗೆ ಬುದ್ಧಿಗೆ ಏನೋ ಹೊಳಿತದೆ ಸ್ವಲ್ಪ ಅಂತಲ್ಲ, ಇವತ್ತು ಏನು ನಡೀತದೆ ಅನ್ನೋದು ಪೂರ್ತಿ ನಾವಿಲ್ಲಿ ಪ್ಲ್ಯಾನ್ ಮಾಡ್ತಿರ್ತೀವಿ.
ಹ್ಮ್
ಅದು ನಿಜವಾಗಿ ನಿದ್ದೆ ಮಾಡಿದ್ದ ಒಂದು ಲಕ್ಷಣ.
ಹ್ಮ್
ಅಂದರೆ ಹೈ ಅಲರ್ಟ್ನೆಸ್ ಇರ್ತದೆ. ನಾವೇನೋ ಒಂದು ಪ್ಲ್ಯಾನ್ ಮಾಡಿದ್ವಿ ಇವತ್ತಿಗೆ ಕೆಲಸಕ್ಕೆ ಅಂದರೆ ಅದು ಹಂಗಂಗೆ ಇರ್ತದೆ, ಹಂಗಂಗೆ ನಡೀತದೆ. ಅನ್ಪ್ಲ್ಯಾನ್ಡಾಗಿ ನಾವೇನೋ ಕೆಲಸ ಮಾಡ್ತಿರ್ತೀವಿ ಅಂತ ಅನಿಸ್ತಿರ್ತದಲ್ಲ, ಇದು ಯಾರನ್ನೋ ಕಾಣಕ್ಕೆ ಹೋಗ್ತಿರ್ತೆ, ಅವ್ರು ಇವತ್ತು ಸಿಗಲ್ಲ, ಇದು ಏನೇನೋ ಆಗಿರ್ತದೆ. ನೀವು ಬೆಳಗಿನ ಜಾವ ಎದ್ದು ಇದನ್ನು ಪ್ಲ್ಯಾನ್ ಮಾಡ್ಕೊಂಡೋಗಿ ಅದೇ ಅವ್ರು ಅದು ಅದು ಬರಲ್ಲ ಅಂದ್ರೆ ಇದು ಪ್ಲ್ಯಾನೇ ಬರಲ್ಲ, ಅದು ಅವ್ರು ಸಿಗಲ್ಲ ಇವತ್ತು ಅಂದ್ರೆ ಆ ಪ್ಲ್ಯಾನೇ ಬರಲ್ಲ, ಆ ಥರ ಇರ್ತದೆ. ಇದನ್ನು ಸ್ವಲ್ಪ ರೂಢಿ ಮಾಡ್ಕೊಂಡ್ರೆ ಗೊತ್ತಾಗ್ತದೆ.
ಹ್ಮ್
ಸೊ ಹಾಗಾಗಿ ಅದು ವೆಲ್ ಪ್ಲ್ಯಾನ್ಡಾಗಿ ಬೆಳಗ್ಗೆ ಜಾವನ ಅಂದರೆ ಸ್ವೀಕಾರ ಹೆಚ್ಚು ಇರ್ತದೆ. ಈ ಸ್ವೀಕಾರ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಸಂವೇದನೆ ಅಂತೀವಿ ನಾವು ಇದಕ್ಕೆ. ಹೇಗೆ ಅರ್ಥ ಮಾಡ್ಕೊಳ್ಳೋದಂದ್ರೆ, ನಮ್ಮ ಮನೆಯಲ್ಲಿ ಒಂದು ನಾಯಿ ಇತ್ತು, ಪೆಟ್ಟಿತ್ತು ಅಂದರೆ ಅದು ಎಲ್ಲರೂ ಇರಲಿ, ಕಿಚನಲ್ಲಿ ಇರಲಿ, ಬೆಡ್ರೂಮಲ್ಲೇ ಇರಲಿ, ಹೊರಗೆ ಯಾರೋ ಬಂದರು ಅಂದರೆ ಅದು ಗೊತ್ತಾಗುತ್ತೆ.
ಹೌದು,
ಅದು ಗೋಡೆ ಏನು ಅಡ್ಡಾಗಿರಲ್ಲ, ವಾಸನೆ ಹಿಡಿತು ಅಂತನೂ ಅಲ್ಲ. ಸೊ ಅದು ಗೋಡೆ ವಾ ಇವು ಯಾವುದೂ ಅದಕ್ಕೆ ಅಡ್ಡಿ ಅಲ್ಲ. ಹೆಂಗೆ ಗೊತ್ತಾಗುತ್ತೆ ಅದಕ್ಕೆ? ಸೊ ಈ ಸ್ವೀಕಾರ ಇದೆಯಲ್ಲ, ಇವತ್ತು ದಿನ ಎಲ್ಲ ಏನಾಗುತ್ತೆ ಅಂತ ನಮಗೆ ನಿಧಾನಕ್ಕೆ ಬರಿತಾ ಹೋಗ್ತದೆ ಪ್ಲ್ಯಾನ್ ಮಾಡುವಂಥದ್ದು.
ಗೊತ್ತು.
ಎರಡನೇದಾಗಿ <clears throat> motion ಮತ್ತು ಇದು ಚೆನ್ನಾಗಿ ನಿದ್ದೆ ಮಾಡಿದರೆ ಒಂದೆರಡು ನಿಮಿಷ ಪಾಸ್ ಆಗುತ್ತೆ. ನಿದ್ದೆ ಮಾಡದೇ ಇರೋದಕ್ಕೇ ಮೋಷನ್ ಪಾಸ್ ಆಗದೇ ಇರೋದು ಇವತ್ತಿನ ಸಮಸ್ಯೆ. ಎದ್ದ ತಕ್ಷಣ ಮೋಷನ್ ಪಾಸ್ ಆಗುತ್ತೆ, ಕ್ಲಿಯರ್, ಹೊಟ್ಟೆ ಹಗುರ, ಮನಸ್ಸು ಹಗುರ, ಬುದ್ಧಿ ಹಗುರ. ಇದು ಮುಂದೆ ಕ್ಷುತೃಷ್ಣ ಸಹೋದಯ ಅಂತ ಇನ್ನೊಂದು ಹೇಳ್ತಾರೆ. ಅಂದರೆ ಹಸಿವು ಮತ್ತು ಬಾಯಾರಿಕೆ ಕಾಲ ಕಾಲಕ್ಕೆ ಬಂದ್ಬಿಡ್ತದೆ ಅಂತ.
ಹ್ಮ್.
ನಾನು ನಿದ್ದೆ ಮಾಡಿಲ್ಲ ಅಂದಾಗ ಹಸಿವು ಬರಲ್ಲ, ನಾನು ಊಟ ಕಷ್ಟಪಟ್ಟು ಊಟ ಮಾಡಿದ್ರೆ ಜೀರ್ಣ ಆಗಲ್ಲ. ಸೊ ಕ್ಷುತೃಷ್ಣ ಸಹೋದಯ, ಅವು ಎರಡು ಕ್ಷುಧ ಮತ್ತು ತೃಷ್ಣ, ಬಾಯಾರಿಕೆ ಮತ್ತು ಹಸಿವು, ಉದಯ ಸಹ ಅಂದರೆ ಆಯಾ ಟೈಮಿಗೆ ಉದಯ ಆಗ್ತವೆ ನಮಗೆ ಅಂತ.
ಹ್ಮ್.
ಸೊ ಇದು ಮೋಷನ್ ಕ್ಲಿಯರ್ ಆಗಬೇಕು. ಕೃಷ್ಣ ಸಹೋದಯ ಅಂದರೆ ಶರೀರ ರಕ್ಷಣೆ ಆಯಿತು. ಇನ್ನು ಮನಸ್ಸಿಗೆ ಸಂಬಂಧಪಟ್ಟಂಗೆ ನೀವು ಅಂದ್ಕೊಂಡಂಗೆ ಕೆಲಸ ನಡೀತಾ ಇರ್ತದೆ. ಈ ಮೂರು ದಿನ, ಒಂದು ಇವತ್ತೊಂದೇ ದಿನಕ್ಕೆ ಅದು ಗೊತ್ತಾಗಲ್ಲ, ಒಂದು ವಾರ ಹದಿನೈದು ದಿನ ಒಳ್ಳೆ ನಿದ್ದೆ ಮಾಡಿದ್ದು ಚೆಕ್ ಮಾಡಿ ನೋಡಿದ್ರೆ ಇದು ಹೀಗೆ ಇರ್ತದೆ. ಈ ಮೂರು ಲಕ್ಷಣಗಳು.
<laughs> ಈ ನಿದ್ದೆ ಮಾಡ್ದಲೇ ಇರೋರ್ಗೆ ಆಗುವಂತ ಅನಾಹುತಗಳೇನು?
ಹಾಂ, ಅದು ಇಂಥದೇ ಕಾಯಿಲೆ ಬರ್ತದೆ ಅಂತ ನೀವು ಜಡ್ಜ್ ಮಾಡೋಕ್ಕೆ ಬರೋದಿಲ್ಲ ನಿದ್ದೆಗೆ.
ಹ್ಮ್ ಹ್ಮ್
ಅದು ನಮಗೆ ಅನ್ಕೋತೀವಿ ಮೆದುಳಿಗೇನೋ ಪೆಟ್ಟಾಗುತ್ತೆ, ಇದಕ್ಕೇನೋ ಪೆಟ್ಟಾಗುತ್ತೆ ಅಂತ. ಅದು ಸಣ್ಣ ಕಾಯಿಲೆಗಳಂತೂ ಅಲ್ಲ.
ಹ್ಮ್
ಆಯುರ್ವೇದದಲ್ಲಿ ಎರಡು ಡಿಸೀಸನ್ನು ಮೆನ್ಷನ್ ಮಾಡ್ತಾರೆ, ಉನ್ಮಾದ ಮತ್ತು ಅಪಸ್ಮಾರ ಅಂತ. ಅಂದರೆ ಮಾನಸಿಕ ಸಂಬಂಧಪಟ್ಟ ಕಾಯಿಲೆಗಳು ಅಂತ ಅದನ್ನು ಮೆನ್ಷನ್ ಮಾಡುವಂಥದ್ದು. ಉನ್ಮಾದ ಅಪಸ್ಮಾರದಲ್ಲಿ, ಅಪಸ್ಮಾರ ಅಂದರೆ ಪಿಟ್ಸ್ ಬರುವಂಥದ್ದು. ಇದು ನನಗೆ ಎಲ್ರಿಗೂ ಅರ್ಥ ಆಗಲಿ ಅಂತ ಈ ಈ ಟಾಪಿಕ್ಕನ್ನು ತೊಗೊಂಡೆ, ಈ ಡಿಸೀಸನ್ನು ತೊಗೊಂಡೆ. ಪಿಟ್ಸ್ ಬರುವಂಥ ಒಂದು ಕಾಯಿಲೆ ಇದೆ ಅಂತ ಅಂದ್ಕೊಳ್ಳಿ. ಈ ಕಾಯಿಲೆ ಇದ್ದಂಥವ್ರು ಅಥವಾ ಯಾರು ಅವರು ಇದ್ದಂಥವ್ರು ಗಮನಿಸಿ ನೋಡಿ, ರಾತ್ರಿ ನಿದ್ದೆಗೆಟ್ಟರೆ ಮರುದಿನ ಒಂದು ಅಟ್ಯಾಕ್ ಬರ್ತದೆ. ರಾತ್ರಿ ಎಂದ ಎಂದಾರ ನೋಡಿ, ಸೊ ಇವತ್ತು ಯಾಕೋ ಬಂತು, ಆರು ತಿಂಗಳಾಗಿತ್ತು ಬಂದಿರಲಿಲ್ಲ, ಇವತ್ತು ಬಂತು, ನಿನ್ನೆ ಬಂತು, ಹಿಂಗೆಲ್ಲ ಕೇಳ್ತಿದ್ದಾರಲ್ಲ. ಬಂದ ತಕ್ಷಣ ಮೊದಲು ವಿಚಾರ ಮಾಡ್ಬೇಕಿದ್ರೆ ಅದು ಟ್ರೀಟ್ಮೆಂಟ್ ಮಾಡಿ ಸರಿ, ತಕ್ಷಣ ವಿಚಾರ ಮಾಡೋದು ನಿನ್ನೆ ನಿದ್ದೆ ಮಾಡಿದ್ರೆ ಮಾಡಿರ್ಲಿಲ್ವ, ತಡರಾತ್ರಿ ಊಟ ಮಾಡಿದ್ರ ಅಥವಾ ಕೆಟ್ಟ ಕೆಟ್ಟ ಆಹಾರ ಏನೋ ಊಟ ಮಾಡಿದ್ರ ಅಂತ, ಅದು ಬಿಡಿ, ಅವನು ಆಮೇಲೆ ಮಾತಾಡೋಣ. ನಿದ್ದೆ ಮಾಡಿಲ್ಲ ಅಂದರೆ ಮರುದಿನ ಒಂದು ಅಟ್ಯಾಕ್ ಬರ್ತದೆ. ಅಂದ್ರೇನು, ಮೆದುಳಿನಲ್ಲಿ ಎಲೆಕ್ಟ್ರೋ ಎಲೆಕ್ಟ್ರಿಕಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಈ ಪಿಟ್ಸ್ ಬರುವಂಥದ್ದು. ಸೊ ಮೆದುಳಲ್ಲಿ ಎಲೆಕ್ಟ್ರಿಕಲ್ ಇಂಬ್ಯಾಲೆನ್ಸ್ ಆಗುತ್ತೆ ನಿದ್ದೆಗೆಟ್ಟರೆ ಅನ್ನೋದು ಸಿದ್ಧ. ನೀವು ಬೇಕಿದ್ರೆ ಈಜಿ ಚೆಕ್ ಮಾಡ್ಕೊಂಡು ನೋಡ್ಬೇಕು, ನಿದ್ದೆ ಮಾಡ್ದೇನೆ ಈಜಿ ಚೆಕ್ ಮಾಡಿಬಿಟ್ರೆ ಅಲ್ಲಿ ಎಲೆಕ್ಟ್ರಿಕಲ್ ಇಂಬ್ಯಾಲೆನ್ಸ್ ಎಷ್ಟಾಗಿರುತ್ತೆ ಅಂತ. ಸೊ ನಮ್ಮಲ್ಲಿ ಪ್ರಾಣ ಚೈತನ್ಯ ಎಷ್ಟು ಇತ್ತೋ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ನಮಗೆ ಪಿಟ್ಸ್ ಬರಲ್ಲ ಅನ್ನೋದು ಬಿಟ್ಟರೆ, ಒಂದು ವೇಳೆ ಪ್ರಾಣ ಚೈತನ್ಯ ಸ್ವಲ್ಪ ಕಮ್ಮಿ ಇದ್ದರೆ ಇಮಿಡಿಯೇಟಾಗಿ ಸಾಧ್ಯತೆ ಹೆಚ್ಚು ಸಾಧ್ಯತೆ, ಕನ್ವಲ್ಷನ್ಸ್ ಸಾಧ್ಯತೆಗಳು ತುಂಬ ಜಾಸ್ತಿ.
ಸಾಧ್ಯತೆಗಳು ಹೆಚ್ಚಾಗ
ಇನ್ನು ಮಕ್ಕಳಿಗೆ ನಿದ್ದೆ ಮಾಡಿಸ್ತಾ ಇದ್ದರೆ, ಬೇಗ ಮಕ್ಕಳಿಗೆ ಅರ್ಲಿಯಾಗಿ ನಿದ್ದೆ ಮಾಡಿಸ್ತಾ ಇದ್ದರೆ ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಬೌದ್ಧಿಕವಾಗಿ ಅಂದರೆ ಸ್ಟೋರ್ ಮಾಡೋಕ್ಕಾಗಕ್ಕಾಗಲ್ಲ, ಸ್ಮೃತಿ ಅನ್ನೋದು ಬಹಳಷ್ಟು ಕಮ್ಮಿ ಆಗುತ್ತೆ. ಪರ್ಟಿಕ್ಯುಲರ್ಲಿ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನಿದ್ದೆ ಮಾಡಿಸ್ತಾ ಇದ್ದರೆ ಮೆದುಳು ಸಾಕಷ್ಟು ಪೆಟ್ಟು ಮಾಡ್ಕೋತದೆ. ಆದರೆ ಇವತ್ತು ಏನು ಮಾಡ್ತೀವಿ ಅಂದರೆ ನೈಟ್ ಆಗಿ ಓದೋದು, late night late night late night ಓದ್ಕೋತಾ ಹೋಗೋದು. ಮೆಮೊರಿ ಇರಲ್ಲ ನನಗೆ, ಓದೋಕ್ಕೆ ಎಕ್ಸಾಮಲ್ಲಿ ಕಷ್ಟ ಆಗುತ್ತೆ, ಎಷ್ಟು ಕಷ್ಟಪಟ್ಟರು ನೆನಪಿಗೆ ಬರಲ್ಲ. ಸೊ ಇದು ಈ ಸ್ಮೃತಿ ಧಾರಣೆ ಮಾಡೋದಕ್ಕೆ, ಸ್ಮೃತಿಯನ್ನು ಬೇಕಾದಾಗ ಹೊರತೆಗೆಯೋದಕ್ಕೆ ನಿದ್ದೆ ಬೇಕು.
ಬೇಕು.
ಇದು ಹಾಳು ಮಾಡ್ತದೆ. ಇದು ಮೆದುಳಿಗೆ ಸಂಬಂಧಪಟ್ಟದ್ದು ಅಂತ ನಾವೇನು ಅನ್ಕೋತೀವಲ್ಲ, ಮೆದುಳು ಇಡೀ ಶರೀರದ ಎಲ್ಲ ಅವಯವಗಳನ್ನು ನಿರ್ವಹಿಸೋಕ್ಕೆ ಬರ್ತದೆ. ಯಾವ ಹಾರ್ಮೋನನ್ನು ಕೊಡಬೇಕು, ಯಾವುದನ್ನು ಕೊಡಬಾರ್ದು, ಎಷ್ಟು ಕೊಡಬೇಕು, ಎಷ್ಟು ಕೊಡಬಾರ್ದು. ಸೊ ಅದನ್ನು ನಿರ್ವಹಿಸುವಂತಹ ಏನು ಹೈಪೋಥಾಲಮಸ್ ಅಥವಾ ಪಿಟ್ಯೂಟರಿ ಏನು ಇದೆಯೋ ಈ ಭಾಗ, ಈ ಭಾಗಕ್ಕೇ ನಾವು ನಾವು ನಿದ್ದೆಗೆಡಿಸ್ಬಿಟ್ಟು ಅದಕ್ಕೆ ತೊಂದರೆ ಮಾಡ್ತಾ ಬಂದರೆ ಅದು ಯಾವ ಹಾರ್ಮೋನ್ ಬೇಕಾದ್ರೂ ವ್ಯತ್ಯಾಸ ಮಾಡ್ಬೋದು.
ಓಹೋ,
ಹಾರ್ಮೋನ್ ವ್ಯತ್ಯಾಸ ಆಯಿತು ಅಂದರೆ ಲೈಫ್ ಪೂರ್ತಿ ವ್ಯತ್ಯಾಸ. ನೀವು ಅದು ಒಂಥರ ರಾಷ್ಟ್ರಪತಿ ಸಿಗ್ನೇಚರ್ ಇದ್ದಂಗೆ, ಒಂದ್ಸರಿ ಸೈನ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡುವಂಥ ಕೆಪಾಸಿಟಿ ಇರುವಂಥ ಒಂದು ಏರಿಯಾ ಅದು.
ಹ್ಮ್ ಆಗ್ಬೋದು
ಅಲ್ಲಿ ಟ್ರೈ ಮಾಡಿದ್ರೆ ಇನ್ಸುಲಿನ್ ಹಾಳಾಗ್ಬೋದು, ಅಡ್ರಿನಲಿನ್ ಹಾಳಾಗ್ಬೋದು, ಹಾರ್ಟಿಗೆ ಪೆಟ್ಟಾಗ್ಬೋದು, ಎಲ್ಲವೂ ಹಾರ್ಮೋನ್ ಮೇಲೆ ನಡೀತಾ ಇರೋಂಥದ್ದು. ಇವೆಲ್ಲವೂ ಮಸಲ್ಲಿಗೆ ಬೇಕಾಗಿರುವಂಥ ಹಾರ್ಮೋನ್ ಇಲ್ಲ ಆಗ್ಬೋದು, ಮಸಲ್ ಡಿಸ್ಟ್ರೋಪಿ ಆಗ್ಬೋದು, ಅದಕ್ಕೆ ಮಸ್ಕುಲರ್ ಡಿಸೀಸಸ್ ತುಂಬ ಇದ್ದಾವೆ. ಮಸಲ್ ಡಿಸ್ಟ್ರೋಫಿ ಇದ್ದಾವೆ, ಸುಡೋ ಮಸ್ಕುಲರ್ ಡಿಸ್ಟ್ರೋಫಿ ಇದ್ದಾವೆ, ಎಮ್ ಎಸ್ ಇದ್ದಾವೆ, ಆಮೇಲೆ ರುಮಟಾಯ್ಡ್ ಆರ್ಥರೈಟಿಸ್ ಅಂತ, ಇವೆಲ್ಲವೂ ಆಟೋ ಇಮ್ಯೂನ್ ಡಿಸೀಸ್ಗಳು ಅಂತ ನಾವು ಕರಿತಾ ಹೋಗ್ತಾ ಇದೀವಿ ಇತ್ತೀಚೆಗೆ. ಅದಕ್ಕೆ ಅಪ್ ಟು the ಕ್ಯಾನ್ಸರ್ವರೆಗೂ up auto immune ಡಿಸೀಸ್ಗಳು. ಈ ಆಟೋ ಇಮ್ಯೂನ್ ಡಿಸೀಸ್ಗಳು ಆಗೋದೇ ಈ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ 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 ಆಗ್ತಾ ಹೋಗೋದ್ರಿಂದ. ಇದಕ್ಕೆ ನಿದ್ದೆ ನೇರವಾದ ಸಂ ಇದು ಕಮ್ ಸಂಬಂಧ ಇದೆ.
ಸಂಬಂಧ ಇರೋದು.
ನಿದ್ದೆ ಚೆನ್ನಾಗಿ ಮಾಡಿದ್ರು ಹಾರ್ಮೋನ್ ಚೆನ್ನಾಗಿರುತ್ತೆ, ಹಾರ್ಮೋನ್ ಚೆನ್ನಾಗಿದ್ದರೆ ಲೈಫೇ ಚೆನ್ನಾಗಿರ್ತದೆ.
ಹ್ಮ್
ಸೊ ಎರಡನೇದಾಗಿ ನಿದ್ದೆಯಿಂದ ಹಾಳಾಗುವಂತಂದರೆ, ನಾನು ಒಂದು ಡಿಸೀಸನ್ನು ಹೆಸರಿಸೋಕ್ಕೆ ಆಗಲ್ಲ ನಿದ್ದೆಯಿಂದ ಅಂತ. ಎರಡನೇದು ಹಾಳಾಗೋದು ಎಂಜೈಮ್ಸ್. ಸೊ ಎಂಜೈಮ್ಸ್ ಅಂದರೆ ಒಂದನ್ನಾಗಿ ಪರಿವರ್ತನೆ ಮಾಡೋದು, ಆಹಾರವನ್ನು ಶರೀರವಾಗಿ ಪರಿವರ್ತನೆ ಮಾಡೋದು ಎಂಜೈಮ್ ಅಂತ. ಸೊ ಆಹಾರ ಇಂಕ್ ಸ್ಥೂಲವಾಗಿತ್ತು, ಇದು ವ್ಯಕ್ತ ಚೈತನ್ಯವಾಗಿದೆ ಶರೀರ. ಇಷ್ಟು ಪರಿವರ್ತನೆ ಮಾಡಿದ್ದು ಯಾವುದು ಅಂದರೆ ಎಂಜೈಮ್ಸ್.
ನಿದ್ದೆ ಓಕೆ ನಿದ್ ಎಂಜೈಮ್ಸ್
ಎಂಜೈಮ್ಸ್ ಎಂಜೈಮ್ಸ್ ಈ ಎಂಜೈಮ್ ಈ ಎಂಜೈಮಿಂದ ಇದು ಕನ್ವರ್ಟ್ ಆಗಿ ಹಿಂಗಾಯಿತು, ಈ ಎಂಜೈಮಿಂದ ಇದು ಕನ್ವರ್ಟ್ ಆಗಿ ಹಿಂಗಾಯಿತು. ಅಕ್ಕಿ ಅನ್ನ ಆಯಿತು, ಗೊಬ್ಬರ ಮಣ್ಣು ಗಿಡ ಆಯಿತು, ಗೊಬ್ಬರ ಹಣ್ಣಾಯಿತು, ಗೊಬ್ಬರ ಹೂವಾಯಿತು ಅನ್ನೋದಕ್ಕೆ ಏನು ರೀಸನ್ ಅಂದರೆ ಆ ಎಂಜೈಮ್ಸ್.
ಗಿಡ
ಆ ಎಂಜೈಮೇ ಇಲ್ಲ ಅಂತಾದರೆ ಇನ್ನು ಅದು ಕನ್ವರ್ಷನ್ ಆಗೋದೇ ಇಲ್ಲ.
ಹೇಗೆ ಸಾಧ್ಯ?
ಸೊ ಕನ್ವರ್ಷನ್ ಆಗಿಲ್ಲ ಅಂದರೆ ನಮ್ಮ ಆಹಾರನೇ ನಮ್ಮನ್ನು ಕೊಂದಾಕತ್ತೆ. ಯಾವ ಫುಡ್ ಪಾಯ್ಸನ್ ಫುಡ್ ಪಾಯ್ಸನ್ ಅಂತ ಕರಿತೀವಲ್ಲ ಹಾಗೆ. ಸೊ ಆಹಾರನೇ ಪಾಯ್ಸನ್ ಆಗಿ ಕನ್ವರ್ಟ್ ಆಗ್ತಾ ಹೋಗ್ತದೆ, ಸ್ಲೋ ಆಗಿ ಲಿವರ್ ಹಾಳಾಗುತ್ತೆ. ಮೊದಲು ಮೊಟ್ಟ ಮೊದಲು ಲಿವರ್ ಹಾಳಾಗ್ತಾ ಹೋಗ್ತದೆ. ಯಾಕಂದರೆ ಲಿವರಲ್ಲೇ ಹೈ ಎಲ್ಲ ಎಂಜೈಮ್ಸು ಇರೋಂಥದ್ದು, ಲಿವರೇ ಇಡೀ ಬಾಡಿ ನೋಡ್ಕೊಳ್ಳುವಂಥದ್ದು. ಸೊ ಒಂದು ಮಾನಸಿಕವಾಗಿ ನರ ಅಂದರೆ ನ್ಯೂರಲಾಜಿಕಲಿ ಹಾಳಾಗೋದು ಅಂತಂದರೆ ಶಾರೀರಿಕವಾಗಿ ಲಿವರ್ ಪೆಟ್ ಮಾಡ್ಕೋತದೆ. ಹಾಗಾಗಿ ಈ ನಿದ್ದೆ ಮಾಡದೇ ಇದ್ದರೆ ಈ ಎರಡು ಶಾರೀರಿಕವಾಗಿ ಮಾನಸಿಕವಾಗಿ ಜೀವ ವ್ಯವಸ್ಥೆಯನ್ನು ಹಾಳು ಮಾಡಿಬಿಡ್ತವೆ. ಸೊ ಇದರಲ್ಲಿ ತಾಮಸಿಕ ನಿದ್ದೆ ಅಂತ ಇದೆ, ಸಾತ್ವಿಕ ನಿದ್ದೆ ಅಂತ ಇದೆ, ಸೊ ವ್ಯಾಧಿಜನ್ಯ ನಿದ್ರೆ ಅಂತ ಇದ್ದಾವೆ.
ಓಕೆ.
ಸೊ ಹೀಗೆ ಬಹಳಷ್ಟು ನಿದ್ರೆ ವಿಧಾನಗಳು. ಸಾತ್ವಿಕ ನಿದ್ರೆ ಸರಿಯಾದ ನಿದ್ದೆ, ಉಳಿದ ಐದು ಟೈಪ್ ನಿದ್ದೆಗಳಿದ್ವು, ಅವು ಯಾವುದು ಸರಿಯಾದವಲ್ಲ, ಅದು ತೊಂದರೆಯಿಂದ ಬಂದಿರುವಂಥ ನಿದ್ದೆಗಳು ಅಂತ.
ಹ್ಮ್ ಹ್ಮ್
ಕೋಮ ಹೋಗೋದು ಅಂಥದ್ದು ಆ ಥರದ್ದೆಲ್ಲ ಅವನು ನಿದ್ದೆ ಅಂತಲೇ ಕರಿತೀವಿ, ಅದೆಲ್ಲವೂ ತೊಂದರೆಗಳಿಂದ ಬಂದಿರತಕ್ಕಂಥದ್ದು.
ಇಷ್ಟೆಲ್ಲ ತಿಳ್ಕೊಂಡ್ವಿ ನಿದ್ದೆ ಬಗ್ಗೆ. ಒಂದು ಆರೋಗ್ಯ ರಹಿತ, ಆಸ್ಪತ್ರೆ ರಹಿತ ಒಂದು ಆರೋಗ್ಯಯುತ ಜೀವನದ ಬಗ್ಗೆ ಯೋಚನೆ ಮಾಡೋದಾದ್ರೆ, ನಾವು ಒಂದು ಸರಿಯಾದ ನಿದ್ರೆಯ ಕ್ರಮವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು?
ನಿದ್ದೆ ಹ್ಞೂ ಸರಳವಾದ ಒಂದು ಸರಳವಾಗಿ ಒಂದೇ ನಿದ್ದೆ ಮಾತ್ರ ಅಲ್ಲ. ನಿದ್ದೆ ಮಾತ್ರೆ ತೊಗೊಂಡು ನಾವು ಎದ್ದಾಗ ಆ ನಿದ್ದೆ ಆದ ಲಕ್ಷಣಗಳಿರಲ್ಲ. ನಾನು ಆ ನಿದ್ದೆ ಆದ ಲಕ್ಷಣಗಳೇನು ಹೇಳಿದ್ನಲ್ಲ, ನಿದ್ದೆ ಮಾತ್ರೆ ತೊಗೊಂಡು ಎದ್ದಾಗ ನಿದ್ದೆ ಆದ ಲಕ್ಷಣಗಳಿರಲ್ಲ.
ಕರೆಕ್ಟ್, ಖಂಡಿತ ಹೌದು, ಖಂಡಿತ ಹೌದು.
ನಿದ್ದೆ ಬಂತ ಹೌದು ಬಂದಿತ್ತು, ಬೆಳಗ್ಗೆ ಎದ್ದಾಗ ಆ ಲಕ್ಷಣಗಳಿರಲ್ಲ. ಅಂದರೆ ಲಕ್ಷಣ ಇಲ್ಲ ಅಂದರೆ ನಿದ್ದೆ ಆಗಿಲ್ಲ ಅಂತ ಅರ್ಥ. ನಿದ್ದೆಯಿಂದ ಏನು ಸಿಗಬೇಕಿತ್ತು ಅದು ಸಿಕ್ಕಿಲ್ಲ ಅಂತ. ಬಹಳ ಸರಳ, ಚೆನ್ನಾಗಿ ನಿದ್ದೆ ಮಾಡ್ಬೋದು. ಫಿಸಿಕಲಿ ಸ್ವಲ್ಪ ಸ್ಟ್ರೈನ್ ಔಟ್ ಆಗಿ ಆಹಾರ ಪ್ರಮಾಣ ಕಮ್ಮಿ ತೊಗೊಂಡಿರ್ತೀರಿ. ರಾತ್ರಿ ವಿಶೇಷವಾಗಿ ಬೇಗ ಊಟ ಮಾಡೋದು, ಅರ್ಧ ಹೊಟ್ಟೆ ಊಟ ಮಾಡೋದು, ಈ ಎರಡೇ ಸಿ ರಾತ್ರಿ ಬೇಗ ಊಟ ಮಾಡೋದು, ಅರ್ಧ ಹೊಟ್ಟೆ ಊಟ ಮಾಡೋದು, ಮರುದಿನ ಚೆನ್ನಾಗಿ ನಿದ್ದೆ ಬರ್ತದೆ. ಅವತ್ತೇ ಮರುದಿನ ಚೆನ್ನಾಗಿ ಮೋಷನ್ ಆಗುತ್ತೆ, ಆ್ಯಕ್ಟಿವ್ನೆಸ್ ಬಂದುಬಿಡ್ತದೆ. ಸೊ ನಿದ್ದೆಗೆ ಅಡುಗೆ ಮನೆಯಲ್ಲೇ ನಿಮ್ಮ ಮನೆಯಲ್ಲೇ ಪರಿಹಾರ ಏನಂದರೆ ರಾತ್ರಿ ಅರ್ಧ ಹೊಟ್ಟೆ ಊಟ ಮಾಡೋದು, ಬೇಗ ಊಟ ಮಾಡೋದು, ಈ ಎರಡು.
<laughs> ಇದೆಲ್ಲದರ ಜೊತೆಗೆ ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನ ಜೀವನವನ್ನ ನೀವು ಕೂಡ ಇದ್ ಮಾಡ್ತಿದ್ದೀರಿ, ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದೀರಿ. ನಿಮ್ಮ ಆ ಕಾರ್ಯಕ್ರಮದ ಬಗ್ಗೆ ದಯವಿಟ್ಟು ಹೇಳಿ.
ಸರಿ, ಆಯುರ್ವೇದ ಕೇವಲ ಒಂದು ಔಷಧಿ ಪದ್ಧತಿ ಅಲ್ಲ, ರೋಗಕ್ಕೆ ಚಿಕಿತ್ಸೆ ಅಲ್ಲ. ನಾನು ಈ ನಿದ್ದೆ ಬಗ್ಗೆ ಮಾತಾಡಿದೆ, ರೋಗದ ಚಿಕಿತ್ಸೆ ಅಲ್ಲ, ಆಸ್ಪತ್ರೆ ರಹಿತವಾಗಿ ಆರೋಗ್ಯ ಇರೋದಕ್ಕೆ ಆಯುರ್ವೇದ ಒಂದು ಸಣ್ಣ ಭಾಗ. ಉಳಿದಂತೆ ಜೀವನ ಹೇಗಿದೆ ಅನ್ನೋದಕ್ಕೆ ದೊಡ್ಡ ಭಾಗ ಇದೆ, ಜೀವನದಲ್ಲಿ ಏನೆಲ್ಲ ಇರ್ತದೆ ಅಂತ. ಸೊ ಎಲ್ಲ ಭಾಗಕ್ಕೂ ಆಯುರ್ವೇದ ಇದೆ. ಹಾಗಾಗಿ ನಾನು ಆರೋಗ್ಯಕ್ಕಾಗಿ ಆಯುರ್ವೇದ ಈ ಥರ ಕಾರ್ಯಕ್ರಮ, ಆಯುರ್ವೇದ ಡಾಕ್ಟರ್ ಅಂದ ತಕ್ಷಣ ಡಿಸೀಸ್ ನೋಡ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ. ಅದೆಲ್ಲ ಆಯುರ್ವೇದ ಜೀವನ ತರಬೇತಿ ಅಂತ ಒಂದು ತರಬೇತಿನ ಮಾಡ್ತಾ ಇದ್ವಿ. ಅದರಲ್ಲಿ ಮಗು ಹುಟ್ಟೋದಕ್ಕಿಂತ ಮೊದಲಿಂದ ಹಿಡಿದು ಏನೆಲ್ಲ ಸಾಧನೆಗಳನ್ನು ಸಹ ಮಾಡ್ಬೋದು ಆರೋಗ್ಯವಾಗಿದ್ದರೆ. ಸೊ ಇದನ್ನು ನಾವು ಪೂರ್ಣ ರೂಪದಲ್ಲಿ ಆ ತರಬೇತಿಲಿ ಹೇಳ್ತೀವಿ. ಸೊ ಆರೋಗ್ಯ ಒಂದಿಲ್ಲ ಅಂದರೆ ಏನನ್ನೂ ಗಳಿಸೋಕ್ಕಾಗೋದಿಲ್ಲ, ಫಸ್ಟ್ ಅದನ್ನು ನೋಡ್ಕೊಳ್ಳಿ ಅಂತ. ಅದನ್ನು ನೋಡ್ಕೊಂಡ್ಮೇಲೆ ಮುಂದೆ ಏನು ಮಾಡಬೇಕು? ಆರೋಗ್ಯವಾಗಿದೆಯಪ್ಪ, ಚೆನ್ನಾಗಿ ನೀವು ಹೇಳ್ದಂಗೆ ಊಟ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಆರೋಗ್ಯ ಮುಂದೆ ಏನು ಮಾಡಬೇಕು? ಸೊ ಜೀವನ ಅದು ಅಷ್ಟಕ್ಕೆ ಇಲ್ಲಲ್ಲ. ಸೊ ಅದನ್ನು ಕೂಡ ಆಯುರ್ವೇದ ಹೇಳ್ತದೆ. ಜೀವನ ತರಬೇತಿಯಲ್ಲಿ ಉಚಿತವಾಗಿ ತರಬೇತಿ ನಡೀತದೆ. ಪ್ರತಿ ಸೋಮವಾರ ಸಂಜೆ ಏಳರಿಂದ ಎಂಟೂವರೆವರೆಗೂ ವೆಬಿನಾರ್ ಮಾಡ್ತಾ ಇರ್ತೀನಿ. ಅದಕ್ಕೆ ವೆಬಿನಾರಲ್ಲಿ ಅದರಲ್ಲಿ ಜಾಯ್ನ್ ಆಗ್ಬೋದು.
ವೆಬಿನಾರ್
ಸಾಕಷ್ಟು ಜನ ಈಗಾಗಲೇ ಮೂರು ಸಾವಿರ ಜನ ಅಷ್ಟು ಇದ್ದಾರೆ, ಜಾಯ್ನ್ ಆಗ್ಬೋದು. ಅದನ್ನು ನೋಡಿಕೊಂಡ್ರೆ ಅದರಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಇಲ್ಲಿ ಬರೀ ಸ್ವಲ್ಪ ರುಚಿ ರುಚಿ ಅಷ್ಟೇ ಆಗ್ತದೆ ಅಷ್ಟೇ.
ಹೆಚ್ಚಿನ ಮಾಹಿತಿ <laughs> ಖಂಡಿತ ನಿದ್ದೆ ನಮ್ಮ ಜೀವನಕ್ಕೆ ಅದೆಷ್ಟು ಮುಖ್ಯ ಅನ್ನೋದನ್ನ ನಾವಿವತ್ತು ತಿಳ್ಕೊಂಡ್ವಿ, ಗೊತ್ತಾಯ್ತಲ್ಲ. ಆ ತುಂಬಾ ಇದರ ಬಗ್ಗೆ ಮತ್ತೆ ನಾವು ಸ್ಟ್ರೆಸ್ ಮಾಡ್ಕೊಳ್ಳೋದು ಬೇಡ. ಜೊತೆಗೆ ಪ್ರಕೃತಿಗೆ ವಿರುದ್ಧವಾಗಿ ಹೋಗಿ ನಾನು ಬದುಕ್ತೀನಿ ಅನ್ನುವಂಥ ಒಂದು ಮೊಂಡು ಹಠವೂ ಬೇಡ. ಜೀವನ ನಮಗೆಷ್ಟು ಸರಳವಾಗಿ ಎಷ್ಟು ನ್ಯಾಚುರಲ್ ಆಗಿ ಸಿಕ್ಕಿದೆಯೋ ನಾವು ಅದನ್ನು ಅದೇ ರೀತಿ ಬದುಕೋದಕ್ಕೆ ಪ್ರಯತ್ನ ಪಟ್ಟಾಗ ಖಂಡಿತ ನಮ್ಮ ಜೀವನ ಸುಂದರವಾಗಿರುತ್ತೆ ಅನ್ನೋದಕ್ಕೆ ನಾವು ತುಂಬ ಆರಾಮವಾಗಿ ರಾತ್ರಿ ಅರ್ಧ ಹೊಟ್ಟೆ, ಡಾಕ್ಟರ್ ಹೇಳ್ದಂಗೆ ಅರ್ಧ ಹೊಟ್ಟೆ ಊಟ ಮಾಡಿ ಬೇಗ ಮಲಗುವಂಥ ಒಂದು ಅಭ್ಯಾಸ, ಬೆಳಗಿನ ಜಾವ ಎಷ್ಟು ಬೇಗ ಆಗುತ್ತೋ, ನಮ್ಗೆ ಯಾವಾಗ ಎಚ್ಚರವಾಗುತ್ತೋ ಆಗ ಎಚ್ಚರವಾಗಿ ಆ ಇಡೀ ದಿನವನ್ನ ಮಾನಸಿಕವಾಗಿ ನಿರ್ಧಾರ ಮಾಡಿಕೊಂಡು ಅದರಂತೆ ಬದುಕುವಂಥ ಒಂದು ಸರಳ ಉಪಾಯ ಇದು. ನಮ್ಮ ಇಡೀ ಜೀವನವನ್ನ ಒಂದು ವಾಪಸ್ ಆ ರೈಲ್ವೆ ಹಳಿಗೆ ತಗೊಂಬರೋದು ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನ ಬದಲಾಯಿಸುವಂಥ ಶಕ್ತಿ ಒಂದು ನಿದ್ದೆಗಿದೆ. ಒಂದು ನಿದ್ದೆಯಿಂದ ನಮ್ಮ ಜೀವನ ಕ್ರಮವನ್ನೇ ನಾವು ಬದಲಾಯಿಸ್ಕೋಬಹುದು ಅನ್ನೋದಾದ್ರೆ ನಿದ್ದೆ ಮಾಡಕ್ಕೆ ಯಾಕೆ ಯೋಚನೆ ಮಾಡ್ಬೇಕು ಅಲ್ವಾ? ಖಂಡಿತ ಈ ವಿಚಾರದತ್ತ ನಿಮ್ಮ ಗಮನ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಡಾಕ್ಟರ್ ಹೇಳಿದಂಥ ವೆಬಿನಾರ್ನ ಎಲ್ಲ ಮಾಹಿತಿ ನಿಮಗೆ ಸ್ಕ್ರಾಲ್ ಬಾರ್ನಲ್ಲಿ ಸಿಗ್ತಾ ಹೋಗುತ್ತೆ, ಇದನ್ನ ತಾವು ಗಮನಿಸ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಮೂಲದವರಾದ Dr Mallikarjuna Dambala ಅವರು ಬಳ್ಳಾರಿಯ ತಾರಾನಾಥ ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯದಿಂದ ಬಿಎಎಂಎಸ್ನಲ್ಲಿ ಪದವಿಯನ್ನು ಗಳಿಸಿದ್ದಾರೆ. ಎರಡೂವರೆ ದಶಕಗಳ ಅವಧಿಯಲ್ಲಿ ಯಕೃತ್, ಮೂಳೆ ಸವೆತ, ಕ್ಯಾನ್ಸರ್, ಬೆನ್ನು ನೋವು, ಮಧುಮೇಹ, ಕಣ್ಣು ಹಾಗೂ ಕಿವಿ ಸಮಸ್ಯೆ ಸೇರಿದಂತೆ ಸುಮಾರು ಹನ್ನೆರಡು ಸಾವಿರಕ್ಕೂ ಅಧಿಕ ರೋಗಿಗಳಿಗೆ ಪಂಚಕರ್ಮ ಪದ್ಧತಿಯ ಮುಖೇನ ಚಿಕಿತ್ಸೆಯನ್ನ ನೀಡಿ ಗುಣಪಡಿಸಿದ್ದಾರೆ. ಸ್ವಾಸ್ಥ್ಯ ರಕ್ಷಣಾರ್ಥವಾಗಿ ಸ್ವಸ್ಥ ಪಂಚಕರ್ಮ, ಗರ್ಭಧಾರಣೆಗೆ ಹಾಗೂ ಗರ್ಭಿಣಿಯರಿಗೆ ಚೈತನ್ಯ ಗರ್ಭ ಸಂಸ್ಕಾರ, ಶಿಶುಗಳಿಗೆ ಸ್ವರ್ಣಬಿಂದು ಪ್ರಾಶನ, ಹರ್ ಘರ್ ಆಯುರ್ವೇದ್ ಜ್ಞಾನ್ನಂತಹ ಆಯುರ್ವೇದ ಕಾರ್ಯಾಗಾರಗಳನ್ನು ನಡೆಸಿ ಜನಸಾಮಾನ್ಯರ ಆರೋಗ್ಯ ಸಂರಕ್ಷಣೆ ಬಗ್ಗೆ ತಿಳುವಳಿಕೆ ನೀಡುತ್ತಾ ಬಂದಿದ್ದಾರೆ. ಈ ಮುಂಚೆ ಕೊರೋನಾಗೆ ತುತ್ತಾಗಿದ್ದ ಶಿವಮೊಗ್ಗದ ಶ್ರೀರಾಮಕೃಷ್ಣ ಆಶ್ರಮದ ಸ್ವಾಮಿ ವಿನಯಾನಂದ ಸರಸ್ವತಿಯವರಿಗೆ ಆಯುರ್ವೇದ ಚಿಕಿತ್ಸಾ ಪದ್ಧತಿಯ ಮೂಲಕ ಗುಣಪಡಿಸಿದಂಥ ಕೀರ್ತಿ ಡಾಕ್ಟರ್ Mallikarjuna Dambala ಅವರಿಗೆ. ಅಥರ್ವ ಆಯುರ್ಧಾಮ ಎನ್ನುವಂಥ ಯೂಟ್ಯೂಬ್ ಚಾನೆಲ್ ಮೂಲಕ ಆಸ್ಪತ್ರೆ ರಹಿತ ಜೀವನ ವಿಷಯದ ಕುರಿತು ಏಳ್ನೂರ ಐವತ್ತಕ್ಕೂ ಅಧಿಕ ಸರಣಿ ವಿಡಿಯೋಗಳನ್ನು ಪ್ರಕಟಿಸಿದ್ದಾರೆ. ಪ್ರಸ್ತುತ ಶಿವಮೊಗ್ಗದ ಕಲ್ಲಹಳ್ಳಿಯ ಬಳಿ ಶ್ರೀ ಪರಮಹಂಸ ಅಥರ್ವ ಆಯುರ್ಧಾಮ ಆಯುರ್ವೇದ ಆಸ್ಪತ್ರೆ ಹಾಗೂ ಅಥರ್ವ ಫಾರ್ಮಾ ವಿಷನ್ ಎಂಬ ಔಷಧ ತಯಾರಿಕಾ ಘಟಕದ ಸಂಸ್ಥಾಪಕರಾಗಿ ಎರಡು ಸಾವಿರಕ್ಕೂ ಅಧಿಕ ರಾಸಾಯನಿಕ ರಹಿತ ಆಯುರ್ವೇದ ಔಷಧಗಳನ್ನು ತಯಾರಿಸುತ್ತಿದ್ದಾರೆ.